ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಒಂದು ರೆಸಿಪಿನ ಮಾಡ್ತಾ ಇದ್ದೀನಿ. ಇವತ್ತು ಮಾಡ್ತಿರೋ ರೆಸಿಪಿ ಬಂದು ಮೇಥಿ ಪರೋಟ, ಅಂದರೆ ಮೆಂತ್ಯ ಸೊಪ್ಪಿನ ಪರೋಟ ಮಾಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋವಂಥದ್ದು ಇಲ್ಲಿ ಮೀಡಿಯಮ್ ಸೈಜ್ದು ಎರಡು ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಮತ್ತು ಇದರಲ್ಲಿ ಒಂದು ಅರ್ಧ ಕಪ್ಪಷ್ಟು ಮೆಂತ್ಯ ಸೊಪ್ಪನ್ನು ನೀಟಾಗಿ ತೊಳೆದು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಚಾಟ್ ಮಸಾಲ ಮತ್ತು ಗರಂ ಮಸಾಲ. ನಿಮ್ಮ ಹತ್ರ ಚಾಟ್ ಮಸಾಲ ಇಲ್ಲ ಅಂದರೆ ಗರಂ ಮಸಾಲ ಮಾತ್ರ ಯೂಸ್ ಮಾಡಿ. ಇದಿಷ್ಟು ಬೇಕು ಐಟಮ್ಸ್ ಬೇಕಾಗಿರೋದು ಪರೋಟಾಗೆ ಒಳಗಡೆ ಸ್ಟಫಿಂಗ್ ಮಾಡ್ತೀವಲ್ಲ ಅದನ್ನು ಪ್ರಿಪೇರ್ ಮಾಡೋಕ್ಕೆ. ಸೊ ಇದಕ್ಕೆ ಪೊಟ್ಯಾಟೊ ಕೂಡ ನಾನು ಹಾಕ್ತೀನಿ. ಪೊಟ್ಯಾಟೊನ ಆಲ್ರೆಡಿ ನಾನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಬೇಯಿಸ್ಕೊಂಡು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಇಲ್ಲಿ ಪರೋಟಾಗೆ ನಾನು ಗೋಧಿ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಕೂಡ ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ನೀರಿಗೆ ಸ್ವಲ್ಪ ಉಪ್ಪು, ಒಂದೆರಡು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕಿ, ಅದಾದಮೇಲೆ ಒಂದು ಒಂದು ಕಪ್ಪು ಗೋಧಿ ಹಿಟ್ಟಿಗೆ ಒಂದು ಕಾಲು ಕಪ್ಪಷ್ಟು ಮೈದಾ ಹಿಟ್ಟನ್ನ ಹಾಕ್ಬಿಟ್ಟು ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಒಂದು ಟೂ ಅವರ್ಸ್ ಮುಂಚೆನೇ ಕಲಸಿಟ್ಟಿದ್ದೆ. ತುಂಬ ತೆಳುವಾಗಿ ಕಲಸಿಟ್ಕೊಂಡ್ರೆ ನಾವು ಲಟ್ಸೋವಾಗ ಅರ್ಧೋಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿ ಕಲಸಿಟ್ಕೊಂಡಿದ್ದೀನಿ. ಇವಾಗ ಒಳಗಡೆಗೆ ಸ್ಟಫಿಂಗ್ ಮಾಡಬೇಕಲ್ಲ, ಸೊ ಆ ಸ್ಟಫಿಂಗಿಗೆ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಪೊಟ್ಯಾಟೋನ ನಾನು ಮುಂಚೆನೇ ಹೇಳ್ದಂಗೆ ಬೇಯಿಸಿ ಇಟ್ಕೊಂಡಿದ್ದೀನಿ, ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನಾನೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಆಯಿಲ್ ಹಾಕ್ಕೊತಾ ಇದ್ದೀನಿ. ಆಯಿಲು ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡ್ಕೊತೀನಿ. ಇವಾಗ ಸ್ವಲ್ಪನೇ ಸ್ವಲ್ಪ ಜೀರಿಗೆನ ಹಾಕ್ಕೊತೀನಿ. ನೆಕ್ಸ್ಟ್ ಈರುಳ್ಳಿ ಮತ್ತು ಕರಿಬೇವು ಎರಡೂ ಒಟ್ಟಿಗೆ ಆ್ಯಡ್ ಮಾಡ್ಕೊತೀನಿ. ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ತುಂಬ ಜಾಸ್ತಿ ಫ್ರೈ ಮಾಡ್ಕೋಬೇಡಿ, ಸ್ವಲ್ಪ ಮಾತ್ರ ಫ್ರೈ ಮಾಡ್ಕೊಂಡು ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದೇನೆಂದರೆ ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಬಿಟ್ಟು ಸ್ವಲ್ಪ ಖಾರವಾಗಿ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿಲ್ಲ, ಯಾಕೆಂದರೆ ಬೇಬಿನೂ ತಿಂತಾಳಲ್ವ, ಸೊ ಒಳಗಡೆ ಸ್ಟಫಿಂಗಿಗೆ ಅದು ಹಸಿರು ಮೆಣಸಿನ್ಕಾಯಿ ಹಾಕಿದಾಗ ಅವಳಿಗೆ ಅದನ್ನು ತೆಗೆದ್ಬಿಟ್ಟು ತಿನ್ನೋಕೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಹಸಿರು ಮೆಣಸಿನ್ಕಾಯಿನ ಹಾಕ್ತಾಯಿಲ್ಲ. ಖಾರ ಜಾಸ್ತಿ ಬೇಕು ಅಂದವರು ಚಿಲ್ಲಿ ಪೌಡರ್ ಜೊತೆಗೆ ಚಿಕ್ಕ ಚಿಕ್ಕದಾಗಿ ಹಸಿರು ಮೆಣಸಿನ್ಕಾಯಿನ ಕೂಡ ಕಟ್ ಮಾಡಿಬಿಟ್ಟು ಹಾಕ್ಕೋಬೋದು. ಇವಾಗ ಇದು ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು ನೀಟಾಗಿ, ಯಾಕೆಂದರೆ ಆ ಸೊಪ್ಪಿಂದು ಸ್ಮೆಲ್ಲೆಲ್ಲ ನೀಟಾಗಿ ಹೋಗಬೇಕು ಮತ್ತು ಆ ಸೊಪ್ಪು ನೀಟಾಗಿ ಸ್ವಲ್ಪ ಬೇಯಬೇಕು. ಅದಕ್ಕೆ ಸ್ವಲ್ಪ ಸಾಲ್ಟ್ ಕೂಡ ಹಾಕ್ಕೊಂಡ್ರೂ ನಡೆಯುತ್ತೆ. ಸಾಲ್ಟ್ ಹಾಕ್ಕೊಳ್ಳೋದ್ರಿಂದ ಬೇಗ ಬೇಯುತ್ತೆ.
ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನು ಪೊಟ್ಯಾಟೋನ ಆಲ್ರೆಡಿ ಬೇಯಿಸಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಸಾಲ್ಟ್ ಹಾಕಿ ಬೇಯಿಸ್ಕೊಂಡಿದ್ದೆ. ಇಲ್ಲಿ ನಾನು ತೊಗೊಂಡಿರೋದು ಬಂದು ಒಂದೇ ಒಂದು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಯಾಕೆಂದರೆ ನಾನು ಇವತ್ತು ಮಾಡ್ತಾ ಇರೋದು ಎರಡರಿಂದ ಮೂರು ಜನಕ್ಕಾಗುವಷ್ಟು ಮಾತ್ರ ಪರೋಟ ಪರೋಟಾನ ಮಾಡ್ತಿರೋದು. ಅದಕ್ಕೋಸ್ಕರ ನಾನು ಒಂದೇ ಒಂದು ದಪ್ಪ ಸೈಜ್ದು ಒಂದು ಆಲೂಗಡ್ಡೆನ ಎತ್ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಇದನ್ನ ಸ್ಮ್ಯಾಶ್ ಮಾಡ್ಕೋಬೇಕು. ಇವಾಗ ಇದು ಕೂಡ ನೀಟಾಗಿ ಫ್ರೈ ಆಗ್ತಾ ಇದೆ, ಬಟ್ ಇನ್ನೂ ಒಂದು ಸ್ವಲ್ಪ ನೀಟಾಗಿ ಫ್ರೈ ಆಗಬೇಕು. ಇದು ಇವಾಗ ನೀಟಾಗಿ ಬೆಂದಿದೆ. ಇದಕ್ಕೆ ಸಾರಿ ಅರ್ಶಿನದ ಪುಡಿ ಹಾಕ್ತೀನಿ, ಸ್ವಲ್ಪ ಚಿಲ್ಲಿ ಪೌಡರು, ಸ್ವಲ್ಪನೇ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪ ಗರಂ ಮಸಾಲ. ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಆ ಮಸಾಲ ಸ್ಮೆಲ್ ಏನಿದೆಯಲ್ಲ ಅದು ಸ್ವಲ್ಪ ಹೋಗಬೇಕು. ಮತ್ತು ನೀರೇನು ಆ್ಯಡ್ ಮಾಡಬಾರ್ದು ಇದಕ್ಕೆ. ಇದನ್ನು ಏನು ಆಲೂಗಡ್ಡೆ ಪುಡಿ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಅದನ್ನು ನೀಟಾಗಿ ಇದ್ರ ಜೊತೆ ಮಿಕ್ಸ್ ಮಾಡಬೇಕು. ಸಾಲ್ಟು ನಾನು ಆವಾಗಲೇ ಹಾಕಿದ್ದೆ, ಮತ್ತು ಆಲೂಗಡ್ಡೆ ಬೇಯಿಸ್ಕೊಳ್ಳೋವಾಗ ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೆ. ಹಾಗಾಗಿ ನಾನು ಮತ್ತೆ ಏನು ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ ಸಾಲ್ಟು. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನಾನು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಆ್ಯಡ್ ಮಾಡ್ತೀನಿ. ಚೂರೇ ಚೂರು ಸಾಲ್ಟ್ ಕೂಡ ಆ್ಯಡ್ ಮಾಡ್ಕೊತೀನಿ, ಯಾಕೆಂದರೆ ಸ್ವಲ್ಪ ಕಡಿಮೆ ಇದೆ ಅನ್ನಿಸ್ತಾ ಇದೆ ಅದಕ್ಕೆ. ಇವಾಗ ಇದನ್ನು ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊತೀನಿ. ಸಾಲ್ಟ್, ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಕಡೆ ನೀಟಾಗಿ ಮಿಕ್ಸ್ ಮಾಡಿ ಮಿಕ್ಸ್ ಆಗಬೇಕಲ್ವ, ಅದಕ್ಕೋಸ್ಕರ ಎರಡನ್ನೂ ಮಿಕ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮುಂಚೆನೇ ಹೇಳ್ದಂಗೆ ಒಂದು ಮೂರರಿಂದ ನಾಲ್ಕು ಪರೋಟ ಮಾಡ್ಬೋದು. ಇದು ಈ ಸ್ಟಫಿಂಗ್ ನಾನೇನು ಮಾಡ್ಕೊಂಡಿದ್ದೀನಲ್ಲ ಒಳಗಡೆಗೆ ಹೂರ್ಣ ಥರ, ಸೊ ಅದರಲ್ಲಿ ಒಂದು ಮೂರರಿಂದ ನಾಲ್ಕು ಪರೋಟ ಮಾಡ್ಬೋದು. ನಾನು ಲಂಚಿಗೆ ಮಾಡ್ತಾ ಇರೋದು ಪರೋಟನ. ಸೊ ಲಂಚಿಗೆ ನಾನು ಮತ್ತು ಬೇಬಿ ಇಬ್ಬರೇ ಇರ್ತೀವಿ. ಸೊ ಇವಾಗ ಇದು ಎಲ್ಲ ಆಗಿದೆ ನೀಟಾಗಿ. ಇವಾಗ ಇಲ್ಲಿ ಚಪಾತಿ ಹಿಟ್ಟು ನೀಟಾಗಿ ಕಲಸಿಟ್ಟಿದ್ನಲ್ಲ ಇದನ್ನು ಉಂಡೆ ಮಾಡ್ಕೊತೀನಿ. ನಾನು ಈ ಸೈಜಿಗೆ ಮಾಡ್ಕೊತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಇದನ್ನು ಲಟ್ಸ್ಕೋಬೇಕು. ಸ್ವಲ್ಪ ಜನ ಆಯ್ ಆಯಿಲ್ ಹಾಕ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ಲಟ್ಸ್ಕೋತಾರೆ, ಕೆಲವರು ಗೋಧಿ ಹಿಟ್ಟು ಹಾಕ್ಬಿಟ್ಟು ಲಟ್ಸ್ತಾರೆ. ನಾನು ಚಪಾತಿ ಮಾಡೋವಾಗಲಿ ಪೂರಿ ಮಾಡೋವಾಗ ಯಾವಾಗಾದ್ರೂ ನಾನು ಲಟ್ಸ್ ಎಣ್ಣೆನೇ ಯೂಸ್ ಮಾಡಿಬಿಟ್ಟು ಲಟ್ಸೋದು. ಮಧ್ಯದಲ್ಲಿ ಜಾಸ್ತಿ ಲಟ್ಸ್ಕೋಬಾರ್ದು, ಸುತ್ತ ಜಾಸ್ತಿ ಲಟ್ಸ್ಕೊಳ್ಳಿ. ಅಂದರೆ ಹಿಂಗೆ ಸುತ್ತ ಜಾಸ್ತಿ ಮಧ್ಯದಲ್ಲಿ ಸುತ್ತ ಜಾಸ್ತಿ ಲಟ್ಟಿಸ್ಕೊಳ್ಳಿ, ಸೆಂಟ್ರಲ್ಲಿ ಲಟ್ಟಿಸ್ಬಾರ್ದು. ತೆಳು ಆದರೆ ಒಳಗಡೆ ಸ್ಟಫಿಂಗಿಗೆ ಅದು ಏನು ಇಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಹಾಕಿ ಲಟ್ಟಿಸೋವಾಗ ಹರಿದೋಗ್ಬಿಡುತ್ತೆ. ಅದಕ್ಕೋಸ್ಕರ ಇಷ್ಟಾಗಲ ನೀಟಾಗಿ ಸ್ವಲ್ಪ ದಪ್ಪದಾಗೆ ಲಟ್ಟಿಸ್ಕೋಬೇಕು. ನಾನೇನು ಸ್ಟಫಿಂಗ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಈ ಥರ ಚಿಕ್ಕದಾಗಿ ಈ ಥರ ಉಂಡೆ ಥರ ಮಾಡ್ಕೊತೀನಿ. ಈ ಒಬ್ಬಟ್ಟೆಲ್ಲ ಮಾಡೋವಾಗ ಒಳಗಡೆಗೆ ಹೂರ್ಣ ಮಾಡ್ತೀವಲ್ಲ, ಆ ಥರ ಈ ಥರ ರೌಂಡಿಗೆ ಮಾಡಿಟ್ಕೊತೀನಿ. ಇವಾಗ ಇದೇನು ಲಟ್ಟಿಸ್ಕೊಂಡಿದ್ನಲ್ಲ ಇದಕ್ಕೆ ಒಳಗಡೆ ಸ್ಟಫಿಂಗ್ನ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊತೀನಿ. ನೋಡಿ ಈ ಥರ. ಇವಾಗ ಇದಕ್ಕೆ ಸ್ವಲ್ಪ ಎಣ್ಣೆ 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 ಬೇಕಾದವರು ಎಣ್ಣೆ ಹಾಕ್ಕೊಂಡು ಲಟ್ಸ್ಕೊಳ್ಳಿ, ಇಲ್ಲ ಬೇಡ ಅಂದವರು ಗೋಧಿ ಹಿಟ್ಟು ಬರುತ್ತಲ್ಲ ಅದನ್ನೇ ಹಾಕಿ ಲಟ್ಸಿ. ನೋಡಿ ಸ್ವಲ್ಪ ರೌಂಡಿಗೆ ಲಟ್ಸೋಕ್ಕೆ ಬರಲ್ಲ ನನಗೆ, ಹಾಗಾಗಿ ಹಿಂಗಾಗ್ಬಿಟ್ಟಿದೆ. Otherwise fine. ಸ್ವಲ್ಪ ಜಾಸ್ತಿ ಉರಿಲಿ ಇಟ್ಸ್ ಇಟ್ಕೊಂಡೇ ಇದನ್ನು ಬೇಯಿಸ್ಕೋಬೇಕು. ಆಯಿಲ್ನ ಜಾಸ್ತಿ ಸ್ವಲ್ಪ ಹಾಕಿ. Methi paratha is ready to eat. So ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಚೆನ್ನಾಗಿದ್ದರೆ ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇದನ್ನ ಲಟ್ಟಿಸ್ಕೊಳ್ಳೋವಾಗ ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಕೋಬೇಕು, ಯಾಕೆಂದರೆ ಒಳಗಡೆ ಸ್ಟಫಿಂಗ್ ಎಲ್ಲ ಆಚೆ ಬಂದುಬಿಡುತ್ತೆ. ಸಾಫ್ಟಾಗಿ ಲಟ್ಟಿಸ್ಕೊಳ್ಳಿ, ಮತ್ತು ತುಂಬ ತೆಳುವಾಗಿ ಲಟ್ಟಿಸ್ಕೋಬಾರ್ದು, ದಪ್ಪದಾಗೆ ಇರಬೇಕು. ಸೊ ಫೈನಲಿ ಪರೋಟ ರೆಡಿ ಇದೆ. ನಾನು ಇದಕ್ಕೆ ಮೇಥಿ ಸೊಪ್ಪಿಂದು ಪಪ್ಪು ಮಾಡಿದ್ನಲ್ಲ, ಸೊ ಅದನ್ನೇ ತಿಂದು ಟೇಸ್ಟ್ ಮಾಡ್ತೀನಿ. ಸೊ ನಿಮಗೆ ಕೂಡ ತೋರಿಸ್ತೇನೆ ಫೈನಲಾಗಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ಇದು ಲಾಸ್ಟ್ ಒನ್ನು ಸ್ವಲ್ಪ ಇದಾಗಿದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊತೀನಿ, ಈ ರೆಸಿಪಿನೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಹಾಗೆ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. And thanks for watching this video. ಇದೇ ಥರ ಹೊಸ ಹೊಸ ರೆಸಿಪೀಸ್ ಮತ್ತು ನ್ಯೂ ವೀಡಿಯೋಸ್ ಬೇಕು ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋನ ನಾನಿವತ್ತು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ. Until then keep watching, keep supporting me. Take care, bye, and thanks for watching this video.
So paratha is ready to eat now. So ನಾನಿವಾಗ ಟೇಸ್ಟ್ ಮಾಡಬೇಕು. ಸೊ ಪರೋಟಾಗೆ ನಾನು ಮುಂಚೆನೇ ಹೇಳ್ದಾಗೆ ಮೆಂತ್ಯ ಸೊಪ್ಪಿಂದು ಪಪ್ಪು ಮಾಡಿದ್ನಲ್ಲ, ಅದನ್ನೇ ಟೇಸ್ಟ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ಯಮ್ಮಿ ಯಮ್ಮಿಯಾಗಿ ಸಕ್ಕದಾಗಿ ಕಾಣಿಸ್ತಾ ಇದೆ.